ಅಣ್ಣ, ನಿನ್ನ ಪ್ರತಾಪಕ್ಕೆ ಎದುರಿಲ್ಲ, ನಿನ್ನ ಸಾಹಸಕ್ಕೆ ಎಡೆ ಇಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಇಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ಏಕೆ ಏಕೆ ಹಿರಣ್ಯಾಕ್ಷ?
ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ಓಹೋ, ನಮ್ಮ ಪಾದದಡಿಯಲ್ಲಿ.
ಮೂರು ಲೋಕಗಳು ನಿನ್ನ ಮುಷ್ಟಿಯಲ್ಲಿರಬೇಕು.
ನಮ್ಮ ಮುಷ್ಟಿಯಲ್ಲಿ? ಹೌದು ಹೌದು.
ಸುರಲೋಕವು ಸತ್ತು ಬಿದ್ದಿರಬೇಕು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕು.
ದಿಕ್ಪಾಲಕರು ನಮ್ಮ ಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮ ಮನೆಯ ದ್ವಾರಪಾಲಕರು. ಹೌದು ಹೌದು.
ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪ ವೃಕ್ಷದಡಿ ಮಲಗಿರುವ ನಿನ್ನನ್ನು ಆ ಶಚಿಪತಿಯು ಹೆದರಿ ಪೂಜಿಸಬೇಕು.
ಹೆದರಿ ಪೂಜಿಸಬೇಕು. ಹೆದರಿ ಪೂಜಿಸಬೇಕು.
ಅಣ್ಣ, ಅಪ್ಪಣೆ ಕೊಡು. ನನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ಈ ಕಾರ್ಯವನ್ನು ಸಾಧಿಸುತ್ತೇನೆ.
ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಯಾವುದು ನನಗೆ ಹೆಚ್ಚಲ್ಲ. ಅದೆಲ್ಲ ಉತ್ತರ ಸಮಾನ. ನೀನೊಬ್ಬನಿದ್ದರೆ ನನಗೆ ಸಾಕು, ಮೂರು ಲೋಕಗಳು ಇದ್ದ ಹಾಗೆ.
ಅಣ್ಣ, ನನ್ನ ಪರಾಕ್ರಮದಲ್ಲಿ ಶಂಕಿಯೇ? ಸೃಷ್ಟಿಯ ಯಾವ ಮಹಾಶಕ್ತಿ ಎದುರಾಗಲಿ ಹುಟ್ಟಡಗಿಸುವ ದಿಟ್ಟತನವಿದೆ ನನ್ನಲ್ಲಿ.
ನಾನದರ ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ರುದ್ರನನ್ನೇ ನಲಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಹುಟ್ಟುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕಡಲ ಸಾವಿರ ಕುಣಿತಿರುವ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡಣ್ಣ.
ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂತಿರುಗು.
ನಯನ ಕಮಲವದನ.
ಯಾವುದು?
ಓಹೋ, ನಮ್ಮ ಪರಿಚಯವೂ ಇಲ್ಲವೇ ನಿಮಗೆ?
ಓ ಹಿರಣ್ಯಾಕ್ಷ,
ಹ್ಮ್,
ನೀನು ಇಷ್ಟು ಆತುರದಲ್ಲಿ ಹೋಗುತ್ತಿದ್ದರೆ ಹೇಗಪ್ಪ ತಿಳಿಯುವುದು? ಅದಿರಲಿ, ಎಲ್ಲಿಗೆ ಪಯಣ?
ವೈಕುಂಠಕ್ಕೆ ಬರುತ್ತೀರಾ?
ಯಾಕೆ?
ಆ ಹರಿಯನ್ನು ಈ ಹಿರಣ್ಯಾಕ್ಷ ತೆಗೆದು ಹಾಕುವುದನ್ನು ಕಣ್ಣಾರೆ ನೋಡುವುದಕ್ಕೆ.
ನಿನಗೇಕಪ್ಪ ಬಂತು ಈ ದುರ್ಬುದ್ಧಿ?
ಏನಂದ್ರೆ
ಮತ್ತಿನ್ನೇನಯ್ಯ, ಇಂಥ ಲೋಕ ಕಲ್ಯಾಣದ ಕಾರ್ಯಕ್ಕೆ ಹೊರಟಿರುವಾಗ ನಮ್ಮಂಥವರ ಸಲಹೆ ಕೇಳಕೂಡದೆ ಇದು ದುರ್ಬುದ್ಧಿಯಲ್ಲವೇ?
ಏನು ನಿಮ್ಮ ಸಲಹೆ?
ಆ ಶ್ರೀಪತಿ ಮಹಾಮಾಯಾವಿ.
ನಾವು ದಾನವರು, ಅವನಿಗಿಂತಲೂ ಮಾಯಾವಿಗಳು.
ಅವನು ಆದಿದೇವ ಕಣಯ್ಯ.
ಆ ಅದಕ್ಕೆ ಅವನನ್ನು ಅಂತ್ಯದೇವನನ್ನಾಗಿ ಮಾಡಲು ಹೊರಟಿರುವುದು ಕಣಯ್ಯ.
ಅವನು ಅಚ್ಯುತ.
ಈ ನನ್ನ ಗದೆಯಿಂದ ಅಪ್ಪಳಿಸಿದರೆ ಅವನು ಚ್ಯುತ.
ಹಿರಣ್ಯಾಕ್ಷ, ದೊಡ್ಡವರ ಮಾತು ಕೇಳಿದರೆ ಕ್ಷೇಮ.
ಯಾವನು ದೊಡ್ಡವನು?
ನಾನು.
ವಯಸ್ಸಿನಲ್ಲಿ ಶಕ್ತಿಯಲ್ಲಿ ನೀನೇ.
ಆ ಹಾಗೆ ಹೇಳಿ.
ನೋಡು, ಎದುರಾಳಿಯೂ ಆಕ್ರೋಶದಿಂದ ಎದುರಾದಾಗಲೇ ಯುದ್ಧ ಸೊಗಸು. ಶೇಷಶಾಹಿಯಾಗಿ ಮಲಗಿರುವ ವಿಷ್ಣುವಿಗೆ ಕೋಪವೇ ಇಲ್ಲವೇ?
ಆಹಾ, ಹೊಸ ವಿಷಯ. ಆ ನಾರದರೆ, ಅವನಿಗೆ ಕೋಪ ಬರುವಂತೆ ಮಾಡಲು ಏನು ಮಾಡಬೇಕು?
ಹಾಗೆ ಬಾ ದಾರಿಗೆ. ಮಹಾವೀರ, ನಿನಗೆ ಅತ್ಯಂತ ಪ್ರಿಯವಾದವರು ಯಾರು?
ಆ ನೀವೇ.
ನಾನೇ. ಸಂತೋಷ. ನನ್ನನ್ನು ಬಿಟ್ಟರೆ, ತಾಯಿಯನ್ನು ಬಿಟ್ಟರೆ, ತಂದೆಯನ್ನು ಬಿಟ್ಟರೆ, ನಿಮ್ಮಣ್ಣನನ್ನು ಬಿಟ್ಟರೆ, ಆ ನಿನ್ನ ಪತ್ನಿ.
ನನ್ನ ತಾಯಿ, ನನ್ನ ತಂದೆ, ನಮ್ಮಣ್ಣ, ನನ್ನ ಪತ್ನಿ.
ಒಂದು ವೇಳೆ ಯಾರಾದರೂ ನಿನ್ನ ಪತ್ನಿಯನ್ನು ಕೆಣಕಿದರೆ,
ಯಾರವನು ಯಾರವನು ಅಪ್ಪಳಿಸಿ ಬಿಡುತ್ತೇನೆ.
ಇಲ್ಲಿ ಯಾರಯ್ಯ ಇದ್ದಾರೆ? ನಿನ್ನ ಪತ್ನಿಯನ್ನು ಕೆಣಕಿದರೆ ಅಂತ ಒಂದು ಮಾತಿಗೆ ಹೇಳಿದೆ ಅಷ್ಟೇ, ಯಾರು ಕೆಣಕಲಿಲ್ಲ. <laughs> ನೋಡಿದ್ಯಾ ನೋಡಿದ್ಯಾ, ನಿನಗದಷ್ಟು ಆಕ್ರೋಶ ಬಂತು. ಈಗ ನಾನು ಹೇಳುವುದು, ನೀನು ಆ ವಿಷ್ಣುವಿನ ಪತ್ನಿಯನ್ನು ಕೆಣಕಿದರೆ ಅವನಿಗೂ ಹೀಗೆ ರೋಷಾವೇಶ ಬಂದು ಆಗ ನಿಮ್ಮಿಬ್ಬರ ಕಾಳಗ.
ಆ ನಾರದರೆ, ಬ್ರಹ್ಮಚಾರಿಗಳಾಗಿದ್ದರು ಅದೆಷ್ಟೋ ವಿಷಯಗಳನ್ನು ತಿಳಿದಿದ್ದೀರಿ.
ನಾರಾಯಣ
ನಾರಾಯಣ ನಾರಾಯಣ, ಎಲ್ಲಿದ್ದಾಳೆ ಆ ನಾರಾಯಣನ ಹೆಂಡತಿ? ಹೇಳಿ, ಬೇಗ ಹೇಳಿ.
ಸ್ವಲ್ಪ ನಿಧಾನಿಸಯ್ಯ, ಯೋಚಿಸಬೇಡವೇ? ಆ ನಾರಾಯಣನ ಪತ್ನಿ ಒಬ್ಬಳು ಅವನ ವಕ್ಷಸ್ಥಳದಲ್ಲಿದ್ದಾಳೆ, ಶ್ರೀದೇವಿ. ಅದು ಪ್ರಯೋಜನವಿಲ್ಲ. ಇನ್ನೊಬ್ಬಳು ಹ್ಮ್ ಹ್ಮ್ ಅದೋ ಭೂದೇವಿ.
ನಾರದರೇ, ಮೆಚ್ಚಿದೆ ನಿಮ್ಮ ಜಾಣತನಕ್ಕೆ, ಮೆಚ್ಚಿದೆ. ಭೂದೇವಿ.
ಹರಿಹರಿಯನ್ನು ತನಿ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿಹರಿಯನ್ನು ತನಿ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿಹರಿಯನ್ನು ತನಿ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು.
ಎಷ್ಟೊಂದು ಬಡವಾಗಿದ್ದಿ ಕಂದ.
ಓ
ವೇಳೆ ವೇಳೆ ಊಟ ಮಾಡ್ತಿದ್ಯಾ, ನಿದ್ದೆ ಮಾಡ್ತಿದ್ಯಾ ಮಗು?
ಕಯಾದು ಪ್ರಹ್ಲಾದ್ ಕುಮಾರನನ್ನು ಗುರುಕುಲಕ್ಕೆ ಕಳುಹಿಸಿದ್ದು ಕೇವಲ ಊಟ ನಿದ್ದೆಗಳಿಗಲ್ಲ, ವಿದ್ಯಾಭ್ಯಾಸಕ್ಕೆ.
ವಿದ್ಯೆ ಕಲಿಬೇಕಾದ್ರೆ ಊಟ ನಿದ್ದೆ ಬಿಡ್ಬೇಕೇನು ಪ್ರಭು?
ಸುಖ ಹೆಚ್ಚಾದರೆ ವಿದ್ಯೆ ತಲೆಗೆ ಹತ್ತುವುದಿಲ್ಲವಂತೆ ಅಲ್ಲವೇ? ಬಾ, ಕುಳಿತುಕೋದೇವಿ. ಕುಮಾರ, ಗುರುಗಳು ಏನು ಹೇಳಿಕೊಟ್ಟರು ಅದನ್ನು ಹೇಳಿದೆಯಾ?
ಓ ಪೇಳುವೆ ತಾತ ಸುನೀತ ಕೇಳನ್ನ ಮಾತ ಕೇಳು ಆ ಆಲಿಸಿ ಕೇಳನ್ನ ಜಾಲವ ಮಾಡದೆ ಮುನ್ನ ಕೇಳುವೆ ತಾತ ಸುನೀತ ಕೇಳನ್ನ ಮಾತ ಕೇಳುವೆ ತಾತ ಸುನೀತ ಕೇಳನ್ನ ಮಾತ. ಸಕಲ ಲೋಕೋದ್ಧಾರನು ಅಖಿಲ ಸೌಖ್ಯ ವಿವರ ಮಾತಾಂತ.
ಮತ್ತೊಮ್ಮೆ ಹೇಳು.
ಯಾವುದನ್ನು ಹೇಳಲಿ ತಂದೆ?
ಅದೇ ಸಕಲ ಲೋಕೋದ್ಧಾರನು.
ಸಕಲ ಲೋಕೋದ್ಧಾರನು ಸಕಲ ಲೋಕೋದ್ಧಾರನು ಅಖಿಲ ಸೌಖ್ಯ ವಿವರ ಮಾತಾಂತನು.
ನೀವು ಸುಮ್ಮನಿರಿ. ಮತ್ತೊಮ್ಮೆ ಹೇಳು.
ಅದನ್ನೇ ಹೇಳವೆ?
ಹೌದು.
ಸಕಲ ಲೋಕೋದ್ಧಾರನು ಸಕಲ ಲೋಕೋದ್ಧಾರನು ಅಖಿಲ ಸೌಖ್ಯ ವಿವರ ಮಾತಾಂತನು. ಅಮ್ಮ, ಅಮ್ಮ, ಯಾಕಮ್ಮ ಯಾಕಮ್ಮ ಅಳುತ್ತಿದ್ದಿ?
ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ, ನಿನ್ನನ್ನು ಮಗನಾಗಿ ಪಡೆದ ಅಪರಾಧಕ್ಕೆ.
ನಾನೇನು ತಪ್ಪು ಮಾಡಿದೆ?
ನೀನು ನೀನು ಹರಿ ಧ್ಯಾನ ಮಾಡುವುದೇ ತಪ್ಪು.
ಮತ್ತೆ ನೀನ್ ಯಾರ ಧ್ಯಾನ ಮಾಡಬೇಕು?
ನಿಮ್ಮ ತಂದೆಯ ಧ್ಯಾನ.
ಓಹೋ, ನಮ್ಮ ತಂದೆ ನಾರಾಯಣನಿಗಿಂತ ದೊಡ್ಡವನೇ?
ಅದನ್ನೆಲ್ಲ ನೀನು ಹೇಳಬಾರದು. ನಿಮ್ಮ ತಂದೆಯೇ ದೇವರು, ಅವರೇ ಸರ್ವೇಶ್ವರ.
ಅಂದರೆ ನಮ್ಮ ತಂದೆಗೆ ಹುಟ್ಟು ಸಾವುಗಳಿಲ್ಲವೇ? ಹೇಳಮ್ಮ. ಅಮ್ಮ, ಹುಟ್ಟು ಸಾವು ಇಲ್ಲದವನು ಸರ್ವೇಶ್ವರ.
ಹಸಿಯೋದಿಲ್ಲ. ನಿನ್ನ ಹೆತ್ತ ತಾಯಿ ನಿನಗೀಗ ವೃದ್ಧವಾಗಿ ಬಂದಿದ್ದಾಳೆ. ನಿಮ್ಮ ತಂದೆಯಾಗಿ ನನ್ನ ಕೈಯಾರ ನನ್ನ ಕೈಯಾರ ನಾನೇ ವಿಷ ಕುಡಿಸಬೇಕಂತೆ.
ಹೌದಮ್ಮ?
ಹಾಲು ಕೊಟ್ಟು ಬೆಳೆಸಿದ ತಾಯಿ ವಿಷ ಕೊಡುವಳೆ? ಜನ್ಮ ಕೊಟ್ಟ ತಾಯಿ ಮೃತ್ಯುವಾಗುವಳೆ? ಇಲ್ಲ, ನೀ ಕೊಡುವುದು ಅಮೃತವೇ ಹೊರತು ವಿಷವಲ್ಲ. ಕೊಡಮ್ಮ, ಕೊಡು ತಾಯಿ, ಆನಂದವಾಗಿ ಕುಡಿಯುತ್ತೇನೆ.
ಬೇಡ ಮಗನೇ, ಬೇಡ. ನನ್ನನ್ನು ನೋಡು, ಅಮ್ಮನ ಕಣ್ಣೀರು ಕಂಡು ಕನಿಕರ ಬರದೆ. ನನಗಾಗಿ, ನಿಮ್ಮ ತಂದೆ ತೃಪ್ತಿಗಾಗಿ ಒಂದು ಬಾರಿ, ಒಂದೇ ಒಂದು ಬಾರಿ ಅವರೇ ಪರಮಾತ್ಮ ಅಂತ ಹೇಳು ಕಂದ.
ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣಗಳಲ್ಲಿ, ನರನಾಡಿಗಳಲ್ಲಿ, ಉಸಿರು ಉಸಿರಿನಲ್ಲಿ ಆ ಹರಿಯೇ ಹರಿದಾಡುತ್ತಿರುವಾಗ ಆ ಪರಮಾತ್ಮನನ್ನು ಮರೆಯಲು ಸಾಧ್ಯವೇ? ಸುಳ್ಳಾಡಿದರೆ ಅವರು ಮೆಚ್ಚುವನೇ? ಅದಕ್ಕಿಂತ ಈ ವಿಷ ಕುಡಿಯುವುದು ಮೇಲು.
ವಿಷ ನಿನಗೇನು ಮಾಡಲಿಲ್ಲವೇ? ವಿಷ ನಿನಗೇನು ಮಾಡಲಿಲ್ಲವೇ ಕಂದ?
ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಬೆಂಕಿ ಸುಡದವನನ್ನು, ಸರ್ಪ ಕಚ್ಚದವನನ್ನು, ಆನೆ ತುಳಿಯದವನನ್ನು ಕಯಾದು ನೀ ಕೊಟ್ಟ ವಿಷ ಅವನನ್ನು ಕೊಲ್ಲುತ್ತದೆ ಎಂದು ನಾನು ಭಾವಿಸಿದ್ದರೆ ನನ್ನಂತಹ ತಿರುಗೇಡಿ ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ಜಗತ್ತಿನಲ್ಲಿ ತಾಯಿಗಿಂತ ಪವಿತ್ರವಾದ ವಸ್ತು ದೇವರು ಯಾರೂ ಇಲ್ಲ. ಈ ನಿನ್ನ ಮಗ ನಿನಗಾಗಿ ಆದರೂ ನಿನ್ನ ಕಣ್ಣೀರಿಗಾಗಿ ಆದರೂ ಬೆಲೆ ಕೊಟ್ಟು ಹರಿನಾಮ ಸ್ಮರಣೆಯನ್ನು ಬಿಡುತ್ತಾನೆ ಎಂದು ನಾನು ಭಾವಿಸಿದ್ದೆ. ಆದರೆ ಸುಳ್ಳಾಯಿತು. ಕೇವಲ ಸಾಧಾರಣನಲ್ಲ, ನನ್ನನ್ನು ಕೊಲೆಗಾರನನ್ನಾಗಿಯೇ ಮಾಡಬೇಕೆಂದು ಬಂದಿರುವ ಘಾತಕ. ತಂದೆಯಿಂದಲೇ ಮಗನ ಸಂಹಾರ ಮಾಡಬೇಕೆಂದಿದ್ದರೆ ಅದನ್ನು ತಪ್ಪಿಸಲು ಯಾರಿಗೆ ಸಾಧ್ಯ? ಕುಮಾರ ಪ್ರಹ್ಲಾದ, ಕಂದ, ಏಕಪ್ಪ ನಿನಗೆ ಹಠ? ಯಾವ ನಿನ್ನ ತಂದೆಯ ಹೆಸರನ್ನು ಕೇಳಿದ ಮಾತ್ರದಿಂದಲೇ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಹೀಗಿರುವಾಗ ಕಾಣದ ಆ ಹರಿಯ ಮೇಲಿರುವ ನಿನ್ನ ಭಕ್ತಿ ಕಣ್ಣೆದುರಿಗಿರುವ ಈ ತಂದೆಯ ಮೇಲೆ ಏಕಪ್ಪ ಇಲ್ಲ. ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರುವನೇ?
ಇಲ್ಲವೇ?
ಇಲ್ಲ, ಇಲ್ಲ, ನಾನಲ್ಲದೆ ಮತ್ತೊಬ್ಬ ದೇವನಿರಲು ಸಾಧ್ಯವಿಲ್ಲ. ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ.
ತಂದೆ, ನೀನು ನನಗೆ ಜನ್ಮ ಕೊಟ್ಟವನು ನಿಜ. ನಿನಗೆ ಜನ್ಮ ಕೊಟ್ಟವರು ಯಾರು?
ಹ್ಮ್ ನನ್ನ ತಂದೆ ಕಶ್ಯಪ ಬ್ರಹ್ಮ, ಚತುರ್ಮುಖ ಬ್ರಹ್ಮ.
ಅವರ ತಂದೆ ಅವರ ತಂದೆ ಯಾರು? ಏಕೆ ತಂದೆ ಸುಮ್ಮನದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದ್ರೂ ಬೇಕಲ್ಲವೇ?
ಯಾರವನು?
ಅವನೇ ಶ್ರೀಮನ್ನಾರಾಯಣ.
ಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ಹರಿಯನು ಮನೋದಿಗೆಯನ. ಕಡುವೈರಿನ ಮಗವನು, ಕಡುವೈರಿನ ಮಗವನು ಮುಡನಾಣೆ ಹೇಳುವೆನು, ಬಡಿದು ಕೊಲ್ಲುವೆ ಎಲ್ಲಿ ತೋರುವವನ.
ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣ, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನು, ಪಾತಾಳದಲ್ಲಿರುವುದು ಹರಿಚರಣವು.
ಪಾತಾಳದಲ್ಲಿ ಹರಿಚರಣ. ವಿಶ್ವವನ್ನೇ ಆಳುತಿಹ ದಾನವೇಶ್ವರನೆದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಢ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ತುಳಿಯುವೆ ಅವನ ಶಿರವನ.
ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ, ಇಬ್ಬರಲು ಆ ಹರಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಬಾರದಿಹನು.
ಹೆಜ್ಜೆ ಸಪ್ಪಳ ಕೇಳಿ ನಡುಗಿ ಓಡಿದ ಹೇಡಿ ಬಾಯೊಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇ.
ಹರಿನಿಂದ ಕರವೇ ಹರಿವೈರ ಸರಿಯಲ್ಲ, ಹರಿಗಿಂತ ಅಧಿಕರು ಇನ್ನಾರು ಇಲ್ಲ, ಹರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ.
ಸಾಕು, ಬಾಯಿ ಮುಚ್ಚು. ಭಕ್ತಿ ಮುಕ್ತಿಗಳ ಪೊಳ್ಳು ನುಡಿಗಳನ್ನಾಡಿ ನಮ್ಮನ್ನೇ ಹೆದರಿಸುವ ಅವಿವೇಕಿ. ಹರಿ ಹರಿ ಎಂದು ಗಂಟಲು ಹರಿದುಕೊಳ್ಳುವೆಯಲ್ಲ, ಎಲ್ಲಿದ್ದಾನೋ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ, ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣ ಕಾಷ್ಟಗಳೆಲ್ಲದರಲ್ಲೂ ಇದ್ದಾನೆ. ಅವನಿಲ್ಲದ ಸ್ಥಳವೇ ಇಲ್ಲ.
ಸಕಲ ಚರಾಚರ ವಸ್ತುಗಳಲ್ಲಿ ಅಣುರೇಣು ತೃಣಕಾಷ್ಟಗಳೆಲ್ಲದರಲ್ಲೂ ಇರುವನು.
ಇರುವನು, ಅಲ್ಲಿಯೂ ಇರುವನು, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ನಿನ್ನಲ್ಲಿಯೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ.
ಈ ಭೂಮಿಯಲ್ಲಿ, ಆಕಾಶದಲ್ಲಿ, ಬೆಂಕಿಯಲ್ಲಿ, ನೀರಿನಲ್ಲಿ, ಗಾಳಿಯಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ಆ ನಿನ್ನಲ್ಲಿದ್ದರೂ ಇರಬಹುದು, ನಿನ್ನಲ್ಲಿದ್ದರೂ ಇರಬಹುದು. ಈ ಅರಮನೆಯಲ್ಲಿರುವನೋ?
ಇರುವನು.
ಎಲ್ಲಿ ಎಲ್ಲಿ
ಎಲ್ಲಿ ನೋಡಬೇಕೆಂದರೆ ಅಲ್ಲಿ,
ಎಲ್ಲಿ ನೋಡಬೇಕೆಂದರೆ ಅಲ್ಲಿ, ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ,
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ,
ಈ ಕಂಬದಲ್ಲಿ, ಈ ಕಂಬದಲ್ಲಿ, ಅಲ್ಲಿ, ಆ ಕಂಬದಲ್ಲಿ, ಈ ಕಂಬದಲ್ಲಿ, ಅಲ್ಲಿಯೂ ಇದ್ದಾನೆ.
ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणा।